Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEETH media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಮನೆಯೊಳಗೆ ಹೊರಗಿನ ಬೆಕ್ಕು ಬಂದ್ರೆ ಶುಭನಾ ಅಶುಭನಾ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲಿರಬಾರದು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ನಾವೀಗಾಗ್ಲೇ ಹೇಳಿದಂತೆ ನಮ್ಮ ವಾಸ್ತುಶಾಸ್ತ್ರದಲ್ಲಿ ಬೆಕ್ಕುಗಳನ್ನ ನಕಾರಾತ್ಮಕ ಶಕ್ತಿಯ ಮೂಲ ಅಂತ ಪರಿಗಣಿಸಲಾಗುತ್ತೆ. ಇದನ್ನ ನಾರದ ಪುರಾಣದಲ್ಲಿಯೂ ಕೂಡ ಉಲ್ಲೇಖಿಸಲಾಗಿದೆ. ಯಾವುದೇ ಒಂದು ಬೆಕ್ಕು ನಮ್ಮ ಮನೆಗೆ ಪದೇ ಪದೇ ಭೇಟಿ ನೀಡೋದನ್ನ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಅಷ್ಟೇ ಅಲ್ಲ, ಬೆಕ್ಕುಗಳು ದುಷ್ಟಶಕ್ತಿಗಳಿಂದ ವ್ಯಕ್ತಿಯನ್ನ ರಕ್ಷಿಸುತ್ತವೆ ಅನ್ನೋ ನಂಬಿಕೆಯೂ ಇದೆ. ಹೌದು, ಬೆಕ್ಕನ್ನ ದುಷ್ಟಶಕ್ತಿಯಿಂದ ವ್ಯಕ್ತಿಗಳನ್ನ ರಕ್ಷಿಸುವ ಶಕ್ತಿ ಅನ್ನೋದು ನೂರಕ್ಕೆ ನೂರು ನಿಜ. ಇದರ ಸಂಕೇತವಾಗಿ ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆಯಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಬೆಕ್ಕಲಲೆ ಅನ್ನೋ ಗ್ರಾಮವೊಂದರಲ್ಲಿ ಬೆಕ್ಕಿನ ದೇವಾಲಯವಿದೆ. ಈ ದೇವಾಲಯದಲ್ಲಿ ಒಂದು ಸಾವಿರ ವರ್ಷಗಳಿಗೂ ಹೆಚ್ಚು ಹಿಂದಿನ ಸಂಪ್ರದಾಯದಂತೆ ಬೆಕ್ಕುಗಳನ್ನ ಪೂಜಿಸಲಾಗುತ್ತೆ. ಇಲ್ಲಿ ಬೆಕ್ಕುಗಳನ್ನ ಮಂಗಮ್ಮ ದೇವತೆಯ ಅವತಾರವೆಂದು ಪರಿಗಣಿಸಲಾಗುತ್ತೆ. ಆ ಊರನ್ನ ರಕ್ಷಿಸಲು ಈ ದೇವಾಲಯದಲ್ಲಿ ಮಂಗಮ್ಮ ದೇವಿಯು ಅವತಾರ ಎತ್ತಿ ನೆಲೆಯಾದಳು ಅನ್ನೋ ಪ್ರತೀತಿ ಇದೆ. ಹಾಗಾಗಿ ಖಂಡಿತವಾಗಿಯೂ ಬೆಕ್ಕು ಎಷ್ಟೊಂದು ಪ್ರಾಮುಖ್ಯತೆ ಪಡೆದಿದೆ ಅನ್ನೋದು ನೀವು ತಿಳ್ಕೊಳ್ಬಹುದು. ಇನ್ನು ಬೆಕ್ಕುಗಳ ಬಗ್ಗೆ ಅನೇಕ ವಿಚಿತ್ರವಾದ ಜೊತೆಗೆ ಆಶ್ಚರ್ಯಕರ ಸಂಗತಿಗಳನ್ನ ಧರ್ಮಗ್ರಂಥಗಳು ಬಹಿರಂಗಪಡಿಸುತ್ತವೆ. ಒಂದು ಕಥೆಯಲ್ಲಿ ಬೆಕ್ಕು ಲಕ್ಷ್ಮೀದೇವಿಯ ಸಹೋದರಿ ಅಲಕ್ಷ್ಮಿಯ ವಾಹನ ಅಂತ ಹೇಳಲಾಗುತ್ತೆ. ಅಲಕ್ಷ್ಮಿ ಅಂದ್ರೆ ಬಡತನದ ಅಧಿದೇವತೆ. ಅಂದ್ರೆ ದರಿದ್ರ ಲಕ್ಷ್ಮಿ ಬಡತನ ಇರುವಲ್ಲೆಲ್ಲ ಅಲಕ್ಷ್ಮಿ ವಾಸಿಸ್ತಾಳೆ. ಶಾಸ್ತ್ರಗಳಲ್ಲಿ ಅಲಕ್ಷ್ಮಿಯನ್ನ ರಾಹುಗ್ರಹದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ಕೆಲವರು ಬೆಕ್ಕು ಮನೆಗೆ ಬಂದ್ರೆ ದರಿದ್ರವೇ ಮನೆಗೆ ಬಂದಿದೆ ಅನ್ನೋ ನಂಬಿಕೆಯನ್ನ ಹೊಂದಿರ್ತಾರೆ. ಒಂದು ವೇಳೆ ಬೆಕ್ಕು ಮನೆಗೆ ಪ್ರವೇಶಿಸಿ ಮನೆಯಲ್ಲಿಟ್ಟಿರುವಂತಹ ಹಾಲನ್ನ ಕದ್ದು ಕುಡಿದ್ರೆ ಅಥವಾ ನೆಕ್ಕಿದ್ರೆ ಅದು ಆರ್ಥಿಕ ಸಂಕಷ್ಟದ ಸಂಕೇತ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ.
ಹಾಗಾಗಿ ಮನೆಯಲ್ಲಿರುವ ಹಾಲನ್ನ ನೀವು ಬೆಕ್ಕಿನ ಕೈಗೆ ಸಿಗದಂತೆ ನೋಡ್ಕೊಳ್ಳೋದು ತುಂಬಾನೇ ಮುಖ್ಯ. ಇಲ್ಲ ಅಂತಂದ್ರೆ ಆರ್ಥಿಕ ನಷ್ಟ ಉಂಟಾಗಬಹುದು. ಇನ್ನು ಯಾವುದೋ ಒಂದು ಬೆಕ್ಕು ಇದ್ದಕ್ಕಿದ್ದಂತೆ ನಿಮ್ಮ ಮನೆಯೊಳಗಡೆ ಬಂದು ಮನೆಯಲ್ಲಿ ಮಲವಿಸರ್ಜನೆ ಮಾಡಿದ್ರೆ ಅದು ಕೂಡ ಯಾವುದೋ ಕೆಟ್ಟದ್ದರ ಸಂಕೇತ. ಅಂದ್ರೆ ಸದ್ಯದಲ್ಲೇ ಏನಾದ್ರೂ ಅಹಿತಕರ ಘಟನೆ ನಡೆಯುವ ಸಾಧ್ಯತೆ ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನೀವು ಜಾಗರೂಕತೆಯಿಂದ ಇರಬೇಕಾದದ್ದು ಮುಖ್ಯವಾಗುತ್ತೆ. ವಿದೇಶಗಳ ಬಗ್ಗೆ ಹೇಳೋದಾದ್ರೆ ವಿಶೇಷವಾಗಿ ಚೀನಾ ಮತ್ತು ಜಪಾನ್ನಲ್ಲಿ ಬೆಕ್ಕುಗಳನ್ನ ಶುಭ ಸಂಕೇತಗಳೆಂದು ಪರಿಗಣಿಸಲಾಗುತ್ತೆ. ಮನೆಯಲ್ಲಿ ಬೆಕ್ಕನ್ನ ಸಾಕೋದು ಶುಭ ಅಂತ ಪೆಂಗ್ಶುಯಿ ಕೂಡ ಪರಿಗಣಿಸುತ್ತೆ. ಅದರಲ್ಲೂ ಬಿಳಿ ಬಣ್ಣದ ಬೆಕ್ಕನ್ನ ಸಾಕೋದ್ರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಅನ್ನೋ ನಂಬಿಕೆ ಇದೆ. ನೀವು ಪೆಂಗ್ಶುಯಿ ನಂಬೋದಾದ್ರೆ ಮನೆಯಲ್ಲಿ ಬಿಳಿ ಬೆಕ್ಕನ್ನ ಖಂಡಿತವಾಗಿಯೂ ಸಾಕಬಹುದು. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಇನ್ನೊಂದು ವಿಷಯವನ್ನ ಅಪಶಕುನ ಅಂತ ಜನ ಅನಾದಿ ಕಾಲದಿಂದಲೂ ಹೇಳ್ತಾ ಬಂದಿದ್ದಾರೆ. ಅದೇನು ಅಂತಂದ್ರೆ, ನೀವು ಯಾವುದೇ ಕೆಲ್ಸಕ್ಕೆ ಹೋಗೋ ಸಮಯದಲ್ಲಿ ಬೆಕ್ಕು ನಿಮ್ಮ ದಾರಿಗೆ ಅಡ್ಡ ಬಂದ್ರೆ ಅದನ್ನ ಅಪಶಕುನ ಅಂತಾರೆ. ಆದ್ರೆ ಬೆಕ್ಕು ನಿಮ್ಮ ದಾರಿಯಲ್ಲಿ ಎಡದಿಂದ ಬಲಕ್ಕೆ ದಾಟಿದ್ರೆ ಮಾತ್ರ ಅದು ಅಶುಭ ಅನ್ನೋದು ನಿಮಗ್ ತಿಳಿದಿದ್ಯಾ? ಬೆಕ್ಕು ನಿಮ್ಮ ದಾರಿಯಲ್ಲಿ ಸುಮ್ನೆ ಕಾಣಿಸ್ಕೊಂಡ್ರೆ ಅಥವಾ ಇನ್ನೊಂದು ದಿಕ್ಕಿನಿಂದ ದಾಟಿದ್ರೆ ಅಥವಾ ನಿಮ್ಮ ಹಿಂದೆ ಹಾದು ಹೋದ್ರೆ ಈ ಸಂದರ್ಭಗಳನ್ನ ಅಶುಭ ಅಂತ ಪರಿಗಣಿಸಲಾಗೋದಿಲ್ಲ. ಆದ್ರೆ ವೀಕ್ಷಕರೇ, ನೀವು ಒಂದು ಮಾತನ್ನ ನೆನಪಲ್ಲಿ ಇಡ್ಲೇಬೇಕು. ಅದೇನು ಅಂತಂದ್ರೆ, ಬೆಕ್ಕು ಯಾವುದೇ ದಿಕ್ಕಿನಿಂದ ದಾಟಿದ್ರೂ ನಿಮ್ಮ ಆಲೋಚನೆಗಳು ಸರಿಯಾಗಿದ್ರೆ, ನೀವು ಪಾಸಿಟಿವ್ ಆಗಿದ್ರೆ ಯಾವುದೇ ಅಪಶಕುನಗಳು ನಿಮ್ಮನ್ನ ತಟ್ಟೋದಿಲ್ಲ. ಈ ಒಂದು ವಿಷಯ ನೆನಪಿಟ್ರೆ ಯಾವುದೇ ಸಮಸ್ಯೆಗಳು ಕೂಡ ಬರೋದಿಲ್ಲ. ಇನ್ನು ಬಿಳಿ ಅಥವಾ ಕಪ್ಪು ಬೆಕ್ಕು ಮನೆಗೆ ಪ್ರವೇಶಿಸಿದ್ರೆ ಅದಕ್ಕೇನರ್ಥ ಅನ್ನೋದನ್ನ ತಿಳಿಯೋಣ. ಒಂದು ವೇಳೆ ಸಂಪೂರ್ಣವಾಗಿ ಬಿಳಿ ಬಣ್ಣದಿಂದ ಕೂಡಿದ ಬೆಕ್ಕು ನಿಮ್ಮ ಮನೆಗೆ ಬಂದ್ರೆ ಅದನ್ನ ನೀವು ಶುಭಶಕುನ ಅಂತ ಪರಿಗಣಿಸಬಹುದು. ಯಾಕಂದ್ರೆ ಬಿಳಿ ಬಣ್ಣದ ಬೆಕ್ಕು ಒಳ್ಳೆಯ ಸುದ್ದಿಯನ್ನ ತರುತ್ತೆ. ಅಷ್ಟೇ ಅಲ್ಲ, ಬಿಳಿ ಬೆಕ್ಕಿನ ಆಗಮನವು ಮನೆಯಲ್ಲಿನ ಯಾವುದೇ ನಕಾರಾತ್ಮಕ ಶಕ್ತಿಯನ್ನು ಕೂಡ ನಿವಾರಿಸುತ್ತೆ. ಆದ್ರೆ ಶಾಸ್ತ್ರಗಳಲ್ಲಿ ಕಪ್ಪು ಬೆಕ್ಕನ್ನ ಅತ್ಯಂತ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಕಪ್ಪು ಬೆಕ್ಕು ಕತ್ತಲೆಯ ಶಕ್ತಿಗಳನ್ನ ಸಂಕೇತಿಸುತ್ತೆ ಅಂತ ಹೇಳಲಾಗುತ್ತೆ. ಅಂದ್ರೆ ಇದು ಬ್ಲ್ಯಾಕ್ ಮ್ಯಾಜಿಕ್ಕಿಗೂ ಸಂಬಂಧಿಸಿದ್ದು ಅನ್ನೋ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ.
ಒಂದು ವೇಳೆ ಕಪ್ಪು ಬೆಕ್ಕು ನಿಮ್ಮ ದಾರಿಯನ್ನ ದಾಟಿದ್ರೆ ಅದನ್ನ ಕೆಟ್ಟ ಶಕುನ ಅಂತ ಪರಿಗಣಿಸಲಾಗುತ್ತೆ. ಏನಾದ್ರೂ ಕೆಟ್ಟದ್ದು ಸಂಭವಿಸುವ ಸೂಚನೆ ಇದಾಗಿದೆ. ಇನ್ನು ಕಪ್ಪು ಬೆಕ್ಕು ನಿಮಗೆ ಡಿಕ್ಕಿ ಹೊಡೆದ್ರೆ ಅಥವಾ ನಿಮ್ಮ ಮೇಲೆ ದಾಳಿ ಮಾಡಿದ್ರೆ ಅದು ನಿಮ್ಮ ಜೀವನದಲ್ಲಿ ಬಿಕ್ಕಟ್ಟನ್ನ ಸೂಚಿಸತ್ತೆ. ಒಂದು ವೇಳೆ ಮನೇಲಿ ಕಪ್ಪು ಬೆಕ್ಕು ಉಳ್ಕೊಂಡ್ರೆ ಅದನ್ನ ಮನೆಯಲ್ಲಿ ದೆವ್ವದ ಉಪಸ್ಥಿತಿ ಅಥವಾ ಕೆಟ್ಟ ಶಕ್ತಿಯ ಉಪಸ್ಥಿತಿ ಇದೆ ಅನ್ನೋದನ್ನ ಸೂಚಿಸತ್ತೆ. ಇದಲ್ಲದೆ ನೀವು ಬೆಳಗ್ಗೆ ಬೇಗನೆ ಬೆಕ್ಕನ್ನ ನೋಡಿದ್ರೆ ಅದನ್ನ ಕೆಟ್ಟದ್ದು ಅಂತ ಅನ್ಕೊಳ್ಬೇಡಿ. ಇದು ಒಳ್ಳೆಯದರ ಸೂಚನೆಯೇ ಹೌದು. ಅದು ನಿಮ್ಮ ಮನೆಗೆ ಅತಿಥಿ ಬರ್ತಿದ್ದಾರೆ ಅಥವಾ ನೀವು ನಿಮ್ಮ ಸ್ನೇಹಿತರನ್ನ ಭೇಟಿಯಾಗಲಿದ್ದೀರಿ ಅನ್ನೋದ್ರ ಸಂಕೇತವಾಗಿದೆ. ಇನ್ನು ವಿದ್ಯಾರ್ಥಿಗಳು ಬೆಳಗ್ ಬೆಳಗ್ಗೆನೆ ಬೆಕ್ಕನ್ನ ನೋಡಿದ್ರೆ ಅವರು ತಮ್ಮ ಅಧ್ಯಯನದಲ್ಲಿ ಅಥವಾ ಸ್ಪರ್ಧೆಯಲ್ಲಿ ಯಶಸ್ಸನ್ನ ಸಾಧಿಸ್ತಾರೆ ಅನ್ನೋದನ್ನ ಇದು ಸೂಚಿಸತ್ತೆ. ಇನ್ನು ನಿಮ್ಮ ಮನೇಲಿ ಬೆಕ್ಕು ಮರಿಗಳಿಗೆ ಜನ್ಮ ನೀಡಿದ್ರೆ ಅದು ಕೆಲವು ಶುಭ ಘಟನೆ ಅಥವಾ ಒಳ್ಳೆಯ ಸುದ್ದಿ ಬರಲಿದೆ ಅನ್ನೋದ್ರ ಸಂಕೇತವಾಗಿದೆ. ಹಾಗಾಗಿ ಬೆಕ್ಕು ನಿಮ್ಮ ಮನೇಲಿ ಮರಿಗಳನ್ನ ಇಟ್ರೆ ಭಯ ಬೇಡ. ಆದ್ರೆ ಬೆಕ್ಕಿನ ಮರಿಗಳನ್ನ ಮುಟ್ಟದಂತೆ ಅಥವಾ ಅವುಗಳಿಗೆ ಹಾನಿ ಮಾಡದಂತೆ ಜಾಗರೂಕರಾಗಿರಿ. ಬೆಕ್ಕುಗಳು ಜೋರಾಗಿ ಅಳೋದು ತುಂಬಾ ಅಶುಭ ಅಂತ ಪರಿಗಣಿಸಲಾಗುತ್ತೆ. ವಿಶೇಷವಾಗಿ ಶುಭ ಸಂದರ್ಭದಲ್ಲಿ ಅದು ಕೇಳಿದ್ರೆ ಅದು ಕೆಟ್ಟ ಫಲಿತಾಂಶಗಳನ್ನ ತರುತ್ತೆ. ನೀವು ಹಲವಾರು ದಿನಗಳಿಂದ ಬೆಕ್ಕಿನ ಅಳುವ ಶಬ್ದವನ್ನ ಕೇಳ್ತಾ ಇದ್ರೆ ಅದು ನಿಮ್ಮ ಹತ್ತಿರವಿರುವ ಯಾರಾದ್ರೂ ಅಪಾಯದಲ್ಲಿರಬಹುದು ಅನ್ನೋದ್ರ ಸಂಕೇತವಾಗಿದೆ. ಇನ್ನು ಮನೆಯಲ್ಲಿ ಬೆಕ್ಕುಗಳು ಪದೇ ಪದೇ ಜಗಳವಾಡ್ತಾ ಇದ್ರೆ ಅದು ಮನೆಯಲ್ಲಿ ನಡೆಯಬಹುದಾದ ಸಂಘರ್ಷ ಅಥವಾ ಕಲಹದ ಸಂಕೇತವಾಗಿದೆ. ಇದು ಕುಟುಂಬದ ಸದಸ್ಯರ ನಡುವೆ ಉಂಟಾಗಬಹುದಾದ ಕಲಹ, ಜಗಳವನ್ನ ಸೂಚಿಸತ್ತೆ. ಇನ್ನು ಕೊನೆಯದಾಗಿ ಮನೆಯಲ್ಲಿ ಬೆಕ್ಕು ಸಾಯೋದು ಏನ್ ಸೂಚನೆ ನೀಡುತ್ತೆ ಅನ್ನೋ ಕುತೂಹಲ ನಿಮಗೂ ಇರಬಹುದಲ್ವಾ? ಮನೆಯೊಳಗಡೆ ಬೆಕ್ಕಿನ ಸಾವು ತುಂಬಾ ಅಶುಭ ಅಂತ ಪರಿಗಣಿಸಲಾಗುತ್ತೆ. ವಿಶೇಷವಾಗಿ ಯಾರಾದ್ರೂ ತಿಳಿದು ತಿಳಿದು ಬೆಕ್ಕನ್ನ ಕೊಂದ್ರೆ ಅಥವಾ ಅದನ್ನ ಕೊಲ್ಲೋದಕ್ಕೆ ಪ್ರಯತ್ನಿಸಿದ್ರೆ ಅಂತಹ ವ್ಯಕ್ತಿಗೆ ಜೀವನದಲ್ಲಿ ದುರಾದೃಷ್ಟ ಶುರುವಾಗಲಿದೆ ಅನ್ನೋದನ್ನ ಇದು ಸೂಚಿಸುತ್ತೆ. ಹಾಗಾಗಿ ತಪ್ಪಿಯೂ ಬೆಕ್ಕಿಗೆ ಹಾನಿ ಉಂಟು ಮಾಡುವಂಥ ತಪ್ಪನ್ನ ಮಾಡಬೇಡಿ. ವೀಕ್ಷಕರೇ, ನೋಡಿದ್ರಲ್ವಾ, ಮನೆಯೊಳಗಡೆ ಹೊರಗಿನ ಬೆಕ್ಕು ಬಂದ್ರೆ ಶುಭನಾ ಅಶುಭನಾ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth media network ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth media network ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth media network ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.